ಚಿಕ್ಕಣ್ಣವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಬಹಳ ನಮಗೂ ಕೂಡ ಅನ್ನಿಸ್ತು. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಗಿದ್ದು, ಚಿಕ್ಕಣ್ಣವ್ರು ಮಾಡೋ ಕಾರ್ಯ ಯಾವುದೇ ಮಾಡಿದ್ರು ಕೂಡ ಅದು ಜನಮೆಚ್ಚುವಂತ, ತಮಗೆ ಸಂತೋಷ ಕೊಡುವಂತ ಕಾರ್ಯ ಮಾಡ್ತಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಇವತ್ತೇನಾದರೂ ಅವ್ರು ಬಿಟ್ಟಿದ್ದನ್ನು ಹೇಳಕ್ಕೆ ಇಷ್ಟ, ಯುವ ಜನತೆಯಲ್ಲಿ ಸ್ಫೂರ್ತಿ ತರಬೇಕು, ಯುವ ಜನತೆಯಲ್ಲಿ ವಿಷಯಗಳನ್ನ ತಿಳಿಸ್ಬೇಕು ಅಂತ. ಆದರೆ ಅವರು ಐನೂರು ಶಾಲೆಗಳಲ್ಲಿ, ಐನೂರು ಕಾಲೇಜುಗಳಲ್ಲಿ ಕನಕ ಚಿಕ್ಕಣ್ಣವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಬಹಳ ನಮಗೂ ಕೂಡ ಅನ್ನಿಸ್ತು. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಗಿದ್ದು, ಚಿಕ್ಕಣ್ಣವ್ರು ಮಾಡೋ ಕಾರ್ಯ ಯಾವುದೇ ಮಾಡಿದ್ರು ಕೂಡ ಅದು ಜನಮೆಚ್ಚುವಂತ, ತಮಗೆ ಸಂತೋಷ ಕೊಡುವಂತ ಕಾರ್ಯ ಮಾಡ್ತಾರೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಇವತ್ತೇನಾದರೂ ಅವ್ರು ಬಿಟ್ಟಿದ್ದನ್ನು ಹೇಳಕ್ಕೆ ಇಷ್ಟ, ಯುವ ಜನತೆಯಲ್ಲಿ ಸ್ಫೂರ್ತಿ ತರಬೇಕು, ಯುವ ಜನತೆಯಲ್ಲಿ ವಿಷಯಗಳನ್ನ ತಿಳಿಸ್ಬೇಕು ಅಂತ. ಆದರೆ ಅವರು ಐನೂರು ಶಾಲೆಗಳಲ್ಲಿ, ಐನೂರು ಕಾಲೇಜುಗಳಲ್ಲಿ ಕನಕ.